HDK ಮುನಿಸು ಮುರಿಯುತ್ತಾ ಮೈತ್ರಿ? ಇಂಥ ಒಂದು ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗೆ ಪಾದಯಾತ್ರೆಯೇ ಮುಳುವಾಗುತ್ತೆ ಅನ್ನೋ ಮಾತು ಕೇಳತೊಡಗಿದೆ. ಇದಕ್ಕೆ ಮುಖ್ಯ ಕಾರಣ ಪಾದಯಾತ್ರೆ ಬಗ್ಗೆ ಕೇಂದ್ರ ಸಚಿವ HD Kumaraswamy ಅವರು ಹೊರಹಾಕಿರುವ ಅತೃಪ್ತಿ. ದೇವೇಗೌಡರ ಕುಟುಂಬಕ್ಕೆ ವಿಷ ಇಡಲು ಹೊರಟಿರುವವರ ಜೊತೆ ನಾನು ಸಭೆಯಲ್ಲಿ ಕೂರ್ಬೇಕೆ, ಪೆನ್ ಡ್ರೈವ್ಗಳನ್ನು ಹಂಚಿರುವವರು ಯಾರು ಅಂತ ಗೊತ್ತಿಲ್ವೇ ಎನ್ನುತ್ತಾ ಪ್ರೀತಂ ಗೌಡ ಮೇಲಿನ ಮುನಿಸನ್ನ ಹೊರಹಾಕಿ ಚುನಾವಣೆ ಮೈತ್ರಿಯೇ ಬೇರೆ, ರಾಜಕೀಯವೇ ಬೇರೆ ಅಂತ ಖಾರವಾಗಿ ನುಡಿದಿದ್ರು Kumaraswamy.
Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನ ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು.
ಇನ್ನು ಕುಮಾರಸ್ವಾಮಿಯವರು ಪಾದಯಾತ್ರೆ ಬಗ್ಗೆ ಗರಂ ಆಗೋದಕ್ಕೆ ಇದೊಂದೇ ಕಾರಣ ಅಲ್ಲ, ಕೆಲವು ಬಲವಾದ ರಾಜಕೀಯ ಕಾರಣಗಳೂ ಇವೆ. ಮೊದಲನೆಯದ್ದು, ಜೆಡಿಎಸ್ ಪ್ರಾಬಲ್ಯದ ಹಳೆ ಮೈಸೂರು ಭಾಗದಲ್ಲಿ ಪಾದಯಾತ್ರೆಯನ್ನು ಬಿಜೆಪಿ ಲೀಡ್ ಮಾಡಿದ್ರೆ ಜೆಡಿಎಸ್ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ. ಜೊತೆಗೆ ಆ ಭಾಗದಲ್ಲಿ ಬಿಜೆಪಿ ಪ್ರಾಬಲ್ಯ ಹೆಚ್ಚುತ್ತೆ. ಅಲ್ಲದೆ ಜೆಡಿಎಸ್ ಕಾರ್ಯಕರ್ತರ ಉತ್ಸಾಹವೂ ಕುಗ್ಗುತ್ತೆ ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಅರ್ಧ ಮನಸ್ಸಿನಿಂದ ಪಾದಯಾತ್ರೆಗೆ ಒಪ್ಪಿಗೆ ಸೂಚಿಸಿದ್ದಾರೆ. ಇದರ ಜೊತೆಗೆ HD Kumaraswamy ಅವರು ಪಾದಯಾತ್ರೆ ಬಗ್ಗೆ ಕೆಲ ಪ್ರಶ್ನೆಗಳನ್ನ ಬಹಿರಂಗವಾಗಿ ಕೇಳಿದ್ದಾರೆ. ಪಾದಯಾತ್ರೆಯಿಂದ ರಾಜ್ಯದ ಜನರಿಗೆ ಆಗೋ ಲಾಭ ಏನು? ಕಾನೂನು ಹೋರಾಟವಷ್ಟೇ ಮುಖ್ಯ, ರಾಜಕೀಯ ಮುಖ್ಯ ಅಲ್ಲ ಅಂತ ಹೇಳಿ ತಾವು ಪಾದಯಾತ್ರೆ ಕಡೆ ಒಲವಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ತಿಳಿಸಿದ್ದಾರೆ. ಡಿಕೆಶಿ ಮುಖ್ಯಮಂತ್ರಿ ಆದರೆ ಜೆಡಿಎಸ್ಗೆ ಕಷ್ಟ. HDK ಮುನಿಸಿಗೆ ಮತ್ತೊಂದು ಪ್ರಮುಖ ಕಾರಣ ಏನು ಗೊತ್ತಾ? ಒಂದು ವೇಳೆ ಮೂಡಾ ಹಗರಣದ ಕಳಂಕದಿಂದ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಮುಂದಿನ ಸಿಎಂ ರೇಸ್ನಲ್ಲಿರುವವರು ತನ್ನ ಪರಮಶತ್ರು ಒಕ್ಕಲಿಗರ ಏಕನಾಯಕನಾಗಲು ಹಪಹಪಿಸುತ್ತಿರುವ ಡಿಕೆ ಶಿವಕುಮಾರ್. ಡಿಕೆಶಿ ಮುಖ್ಯಮಂತ್ರಿಯಾಗಲು ತಾನೇ ದಾರಿ ಮಾಡಿಕೊಟ್ಟಂತಾಗುತ್ತೆ ಅನ್ನೋದು HDKಯ ಲೆಕ್ಕಾಚಾರ ಎನ್ನುತ್ತಾರೆ ರಾಜಕೀಯ ವಿಶ್ಲೇಷಕರು. ಮತ್ತೆ ವರಸೆ ಬದಲಾಯಿಸಿದ HDK. Kumaraswamy ಬರಲಿಲ್ಲದಿದ್ರೂ ಪಾದಯಾತ್ರೆ ಮುಂದುವರಿಸಲು ಬಿಜೆಪಿ ಹೈಕಮಾಂಡ್ ಆದೇಶ ಕೊಟ್ಟಿದೆ. ಹಾಗಾಗಿ ಬಿಜೆಪಿ ಜೆಡಿಎಸ್ ಅನ್ನ ಬಿಟ್ಟು ಪಾದಯಾತ್ರೆ ನಡೆಸಲು ಮುಂದಾಗಿದೆ. ಈ ಬೆಳವಣಿಗೆಯನ್ನು ಗಮನಿಸಿದ HDK ನಿನ್ನೆ ಬ್ರೇಕಪ್ ಮಾಡಿಕೊಂಡು ಈಗ ಷರತ್ತು ಎಂಬ ಮೇಕಪ್ ಮಾಡಿದ್ದಾರೆ. ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಅವರನ್ನು ಮಣಿಸಲು ಮೂಡ ಹಗರಣವನ್ನೇ ಅಸ್ತ್ರವಾಗಿಸಿಕೊಂಡಿದ್ದ ಬಿಜೆಪಿ ಜೆಡಿಎಸ್ನ ಬ್ರೇಕಪ್ ಮೇಕಪ್ ನಂತರ ಪಾದಯಾತ್ರೆಯ ಬಿಲ್ಡಪ್ ಹೇಗಿರಲಿದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Veeraj Swamy M, Vijaya Times, Bengaluru.